ರೇಣು. ರೇಣು ಅಂದ್ರೆ ಗಂಡು.
ವೇಣು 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 ವೇಣು.
ವೇಣು. ಹೆಣ್ಣು ಹುಡುಗಿಯಾ?
ಗಂಡು ಗಂಡು.
ಗಂಡು ಹುಡುಗಿಯಾ?
36 ವರ್ಷ.
36. ಮದುವೆ ಆಗಿದೆಯಲ್ಲ?
ಇಲ್ಲ ಇಲ್ಲ.
ಆಗಿಲ್ಲ.
ಒಂದು 10 ನಿಮಿಷ ಮಾಡ್ತೀನಿ.
ಇಲ್ಲ.
ಹಲೋ ಇತೋ ಅಲ್ಲೇನು ಮುಖ ಏನು ತೋರಿಸ್ತಾರೆ?
ಏನಪ್ಪ, ಅದ್ರೊಳಗೆ ನಿನ್ನ ಮಕ ಕಾಣ್ತದೆ ನೋಡು ಮಗ.
ಹ್ಞೂ, ಕಾಣ್ತೈತೆ.
ಹಾಂ, ಮಾತಾಡು. ಮನುಷ್ಯ ಹೋಗು, ರಾಜ ಪ್ರಶ್ನೆ ಕೇಳಬೇಕು, ಬಾನು.
ಮನುಷ್ಯ. ಹೋಗು. ರಾಜ. ಪ್ರಶ್ನೆ ಕೇಳಬೇಕು. ಬಾ.
ನಿನ್ನ ಮುಖ ಅರ್ಧ ಕಡೆಗೆ ಹೋಯ್ತದೆ ನೋಡು, ಆ ಕಡೆ ಹೋಯ್ತದೆ ತಾನೆ.
ಹಾಂ, ಆಯಿತು. ಹಾಂ.
ಎಡಗಡೆ ಕಡ್ಡಿಗೆ ಒಂದು ಗೊಂಬೆ ಕಾಣ್ತದೆ ನಮಗೆ. ಗೊಂಬೆ ಗೊಂಬೆ ಬಲ್ಕಕ್ಕೆ ನಿಮ್ಮ ಮುಖ ಹೋದಲ್ಲಪ್ಪ, ಎಡಕ್ಕೆ ಒಂದು ಕಡ್ಡಿಗೆ ಗೊಂಬೆ ಕಾಣ್ತದೆ ಮಗ.
ಹ್ಞೂ.
ನಿಮ್ಗೆ ಎಡಕ್ಕೆ ಚಿತ್ರ ಏನು ಕಂಡದು?
ನಮಗೆಲ್ಲ ಕರು ಕಾಣಿಸ್ತದೆ.
ಕಡ್ಡಿ ಗೊಂಬೆ ಕಂಡದ?
ಹಾಂ.
ಹಾಂ ಸರಿ. ರಾಜ ಹೇಳು, ಎಂಥದ್ದು ವೇಣು ಅಂತ ರೇಣು ಅಂತ?
ರಾಜ.
ವೇಣು ವೇಣು.
ವೇಣು ಎಲ್ಲವ್ರೆ, ನಾನು ನೋಡಬೇಕು ಆ ಜಾಗಕ್ಕೆ ಸೀದಾ ಹೋಗೋನು.
ವೇಣು. ಎಲ್ಲವ್ರೆ? ನಾನು ನೋಡಬೇಕು. ಆ ಜಾಗಕ್ಕೆ. ಸೀದಾ. ಹೋಗು.
ನೋಡ, ಆ ಗೊಂಬೆ ಹೋಯ್ತಾ ಇರ್ತದೆ ಮಗ ಕಪ್ಪೊಳಗೆ, ನೋಡ್ಕೊಂಡು ಹೋಗಿ ಅದೆಲ್ಲರೂ ನಿಂತ್ಕೊಂತ ನಿಂತ್ಕೊಂತ ಹೇಳ್ಬೇಕು ನೀನು.
ಹಾಂ.
ಹೋಯ್ತಾ ಇದೆ ತಾನೆ? ಆ ಕಪ್ಪಾಗಿ ನಿಂತಿತ್ತಲ್ಲಪ್ಪ, ಅದು ಹೋಯ್ತದೆ ಮನ್ಸು ಹೋದಂಗೆ ಒಳಗೆ.
ಹ್ಞೂ. ಹ್ಞೂ, ಹೋಯ್ತದೆ.
ಹಾಂ, ಹಾಗೆ ಅದು ನಿಂತ್ಕೊಂತ ಹೇಳು ಮಗ, ಏನು ನಿಂತ್ಕೊತದೆ ಎಲ್ಲರೂ ಮನಸ್ಸು ನಿಂತ್ಕೊತಾ ಹೋಯ್ತಾ ಇದ್ದದ.
ಹೋಯ್ತದೆ.
ಹಾಂ, ಅದನ್ನೇ ನೋಡ್ಕೊಂಡು ಹೋಗು. ತಾಯಿ ಗಂಟೆ ಹಿಂಗೆ ಮುಂದೆ ಹೋಗ್ತದ,
ಕಾಣಿಸಲ್ಲ ಮಗ,
ನಿಂತ್ಕೊತಾ ಹೋಯ್ತಾ.
ಅದೇ ತಪಸ್ಕೊಂಡು.
ಹಾಂ, ರಾಜ ಹುಡಿಕೊಂಡು ವೇಣುನ ಕೈ ಮುಟ್ಟೋನು ನೋಡು.
ಹಾಂ. ರಾಜ. ಹುಡಿಕೊಂಡು. ವೇಣುನ. ಕೈ ಮುಟ್ಟು.
ಅದು ನಿಂತಿರ್ತಾವ ಮಗ, ಸುತ್ತ ಹಿಂಗೆ ಹುಡುಕುತ್ತಾ, ಅಲ್ಲಿದ್ದರೆ ವೇಣು ಮುಟ್ತದ. ಇಲ್ಲ ಯಾವ್ದಾರ ಮನೆಗೇನೆ ಸೇರಿದ್ರೆ ಬಾಗಿಲ್ಗಳು ನಿಂತ್ಕೋತದೆ.
ಹೇಳ್ಬೇಕು ಮನೆಗಂತ ಏನು ಅಂತ.
ನೋಡ್ಕೊಂಡು ಹೇಳ್ಬೇಕು. ಹಾಂ, ಹೇಳು ನಿಧಾನ ಆ ಥರ ಮಾಡಿ. ಏನು ಮಾಡ್ತೋ ಹುಡುಕ್ತಾ ಇರೋದಾ, ಇಲ್ಲ ಯಾವ್ದಾರ ಮನೆ ಬಾಗಿಲ್ಗೆ ಹೋಯ್ತಾ?
ಹುಡುಕ್ತಾರೆ.
ಹಾಂ, ಅದು ನೀನು ಹೇಳ್ಬೇಕು, ನಾನು ಕೇಳ್ಕೊಂಡು ಹುಡುಕ್ತಾ ಅದೇ ಹಿಂಗೆ ಕಾಣ್ತದೆ ಅಂತ.
ಅಲ್ಲೇನು ಕಾಣ್ತಾ ಇದೆ?
ನೀನು ಕಂಡದ್ದು ಹೇಳಪ್ಪ, ಕಾಣ್ದದ್ದು ಅಂತ ಅಲ್ಲ.
ಇಲ್ಲಿ ಹೋಗ್ತಾಯ್ತಾ?
ಏನು ಮಾಡ್ತು?
ಯಾವುದೋ ಒಂದು ಮನೆ ಮೊಗ್ಲಿಗೆ ಹೋಗಿ ಕುತ್ಕೊತು.
ಮನೆ ಮೊದಲಿಗೋಯ್ತಾ?
ಹಾಂ.
ರಾಜ ಎದ್ದೇಳು ನೋಡಿ ಹೇಳ್ತದೆ ಮ್ಯಾಕೆ ಹೇಳ್ತಾ.
ರಾಜ ಎದ್ದೇಳು. ಹಾಂ.
ರಾಜ ಆ ಮನೆ ಒಳಗೆ ಹೋಗಿ ವೇಣು ಏನು ಮಾಡ್ತಾರೆ ಕೈ ಮುಟ್ಟು ನೋಡ.
ರಾಜ ಆ ಮನೆಯೊಳಗೆ ಹೋಗಿ ವೇಣು ಏನು ಮಾಡ್ತವ್ರೆ ಕೈ ಮುಟ್ಟು.
ಮನೆ ಒಳಗೆ ಹೋಯ್ತದೆ ಸೀದಾ ಗೊಂಬೆ.
ಹಾಂ.
ಹಾಲು ರೂಮೆಲ್ಲ ಚೆಕ್ ಮಾಡ್ತದ. ಅಲ್ಲಿ ಅವ್ರು ಕುಂತಿದ್ದಾರ ನಿಂತಿದ್ದಾರ ಮುಟ್ಟುತ್ತೆ ನೋಡು.
ಅವನು ಯಾವ ಬಟ್ಟೆ ಹಾಕಿದ್ದಾನೆ ಏನೋ ನೋಡು, ಕಾಣಿಸ.
ಹೋಯ್ತಾ ಒಳಕ್ಕೆ?
ಹಾಂ.
ಹಾಂ, ಈಗ ನೋಡು, ರೂಮು ಹಾಲು ಎಲ್ಲ ಚೆಕ್ ಮಾಡ್ತದ. ಅವನು ವೇಣು ಕುಂತಿರ್ಲಿ ನಿಂತಿರ್ಲಿ ಮುಟ್ಟುತ್ತೆ.
ಕುಂತದೆ.
ಕುಂತಿದ್ದಾನ, ಸಪ್ಪಗಿದ್ದಾನ, ಖುಷಿಯಾಗಿದ್ದಾನ, ನಗ್ನಗ್ತಾ ಇದ್ದಾನ, ಸಪ್ಪಗವನೆ ನೋಡು.
ಹಾಂ. ಸಖತ್.
ಅವನ ಜೊತೆಲಿ ಯಾರು ಇದ್ದಾರ? ಒಬ್ಬನೇ ಇದ್ದಾನ?
ಒಬ್ಬನೇ.
ಒಬ್ಬನೇ ಇದ್ದಾನ. ಅವನು ನೋಡು, ಪ್ಯಾಂಟ್ ಹಾಕಿದಾನ, ಚಡ್ಡಿ ಹಾಕಿದಾನ? ಕುಂತವನಲ್ಲಪ್ಪ ಅವನು ಪ್ಯಾಂಟ್ ಹಾಕಿದಾನ, ಚಡ್ಡಿ ಹಾಕಿದಾನ?
ಹಾಂ.
ಇಲ್ಲ, ಪ್ಯಾಂಟ್ ಹಾಕೋಣ.
ಪ್ಯಾಂಟು.
ಯಾವ ಬಟ್ಟೆ ಹಾಕಿದಾರೋ ಬರೋದಿಲ್ವಾ?
ಬಟ್ಟೆ ಕಲರ್ ಬರಲ್ಲ, ಕಪ್ಪು ಹಾಕ್ತೀವಲ್ಲ ದಿಂಬು ಬರ್ತದೆ.
ಹಾಂ ಹಾಂ, ಹಾಕಿ.
ಈಗ ನೀವು ಬಟ್ಟೆ ಹಾಕಿದರೆ ನಿಮ್ಮದು ಇಂಥದ್ದು ನೋಡ್ಕೊಂಡು ಒಟ್ಟಿನಲ್ಲಿ ಅವನ ಮುಖ ಏನು ಅಲ್ವಾ?
ಹಾಂ,
ಮುಖ ಕಾಣ್ತದ ನೀಟಾಗೆ.
ಹಾಂ.
ಮಾಮು ಮುಖ ಕಾಣ್ತಾ ಇಲ್ಲಪ್ಪ.
ನೀಟಾಗಿ ಕಾಣ್ತದೆ ಸ್ವಲ್ಪ ಸ್ವಲ್ಪ.
ಒಟ್ಟಿನ ಕುಂತವನೇ ತಾನೆ.
ಹಾಂ.
ರಾಜ ಆಯಿತು, ಆ ಮನೆ ಬಿಡು, ಈಚೆ ಬಾನು ನೋಡು.
ರಾಜ ಆಯಿತು, ಆ ಮನೆ ಬಿಡು, ಈಚೆ ಬಾ.
ಗೊಂಬೆ ಈಚೆ ಬರ್ತದೆ. ಎಷ್ಟು ದಿವಸ ಆಯ್ತು ಹೋಗಿ?
ಇವತ್ತು 3 ದಿನ ಆಯ್ತು.
ಮೊನ್ನೆ
ಮೊನ್ನೆ ನೈಟ್ ಒಂದು 6 ಗಂಟೆಗೆ ಹೋಗಿ.
ಹ್ಞೂ,
ಶುಕ್ರವಾರ ಸಂಜೆ ಹೋಗಿ.
ಏನು ಜಗಳಾಡ್ಕೊಯ್ದ ಇಲ್ಲ ಮನೇಲಿ?
ಏನಿಲ್ಲ, ಕೆಲಸಕ್ಕೆ ಹೋಗಿರ್ತಾವ, ಹಂಗೆ ಹೋಗಿರ್ತಾವ.
ಏನು ಅಂದ್ರೆ ಕೆಲ್ಸಕ್ಕೆ ಹೋಗಿ ಅಲ್ಲಿಂದ ಹೊಂಟೋಗವನೆ.
ಬರ್ತಾ ಈಚೆ?
ಹಾಂ, ಬಂತು.
ರಾಜ ಆ ಮನೆ ಎಂಥದ್ದು ಕೈ ತೋರಿಸು ನೋಡು.
ರಾಜ ಆ ಮನೆ ಎಂಥದ್ದು ಕೈ ತೋರ್ಸು.
ಗೊಂಬೆ ಕೈ ತೋರಿಸ್ತದ.
ಹಾಂ.
ಆ ಮನೆ ನೋಡು, ಟಾರ್ಸಿಯಾ ಸೀಟ್ ಹಾಕಿದಾರ ಇಲ್ಲ ಹೆಂಚು ಹಾಕಿದಾರ?
ಸ್ವೀಟ್ ಹಾಕೋರೆ.
ಸೀಟ್ ಹಾಕಿದೆ. ರಾಜ ಮನೆ ಮುಂಭಾಗ ಏನೈತೆ ತೋರಿಸು ನೋಡ.
ರಾಜ ಮನೆ ಮುಂಭಾಗ ಏನೈತೆ ತೋರ್ಸು.
ಮನೆ ಮುಂಭಾಗ ಮಗ ಮಾಳ ಇದ್ದದ, ರಸ್ತೆ ಇದ್ದದ, ಯಾವ್ದಾರ ಮರ ಇದ್ದದ, ಏನಾರು ಇದ್ದದ? ಏನೈತೆ?
ರೋಡದೆ.
ರೋಡು ದೊಡ್ಡದ ಚಿಕ್ಕದ?
ಚಿಕ್ಕದು.
ರಾಜ ಆ ಮನೆ ಬಿಡು, ಅದು ಸಿಟಿಯ ಹಳ್ಳಿಯ ನನಗೆ ಗೊತ್ತಿಲ್ಲ, ಹೋಗು ಒಂದು ಬಸ್ ಸ್ಟ್ಯಾಂಡ ಬೋರ್ಡ್ ಹತ್ರ ನಿಂತ್ಕೊಂಡು.
ರಾಜ ಆ ಮನೆ ಬಿಡು, ಅದು ಸಿಟಿಯ ಹಳ್ಳಿಯ ನನಗೆ ಗೊತ್ತಿಲ್ಲ, ಹೋಗು ಒಂದು ಬಸ್ ಸ್ಟ್ಯಾಂಡು ಬೋರ್ಡ್ ಹತ್ರ ನಿಂತ್ಕೊ.
ನೋಡಿ, ಒಂದು ಬಸ್ ಸ್ಟ್ಯಾಂಡ್ ಬೋರ್ಡ್ ಹತ್ರ ಹೋಯ್ತದೆ ಗೊಂಬೆ.
ಹೋಯ್ತಾ ಇದೆ ತಾನೆ?
ಹ್ಞೂ.
ನಿಂತ್ಕೊಂಡಾಗ ಬೋರ್ಡ್ ಅಂತ ನಿಂತ್ಕೋಬೇಕು.
ನಿಂತ್ಕೋತು.
ರಾಜ ಆ ಬೋರ್ಡ್ ಮೇಲೆ ಕೈ ಮಡಗು.
ರಾಜ ಆ ಬೋರ್ಡ್ ಮೇಲೆ ಕೈ ಮಡಗು.
ನೋಡಿ, ಗೊಂಬೆ ಕೈ ಮಡಗ್ತದ. ಬೋರ್ಡು ದೊಡ್ಡದ ಚಿಕ್ಕದ ನೋಡು.
ಚಿಕ್ತು.
ಅದರಲ್ಲಿ ಅಡ್ರೆಸ್ ಇರ್ತದ.
ಹ್ಞೂ.
ಸಿಟಿ ಆದ್ರೆ ಸಿಟಿ ಹೆಸರು, ಹಳ್ಳಿ ಆದ್ರೆ ಹಳ್ಳಿ ಹೆಸರು. ನೋಡಿ, ಕನ್ನಡದಲ್ಲಿದ್ದಾವ, ಇಂಗ್ಲೀಷಲ್ಲಿದ್ದಾವ ಅಕ್ಷರ ಯಾವ ಥರವ? ಆ ಬೋರ್ಡಲ್ಲಿ ಅಕ್ಷರ ಬರ್ದಾರಲ್ಲಪ್ಪ, ಅವು ಕನ್ನಡದಲ್ಲಿದ್ದಾವ, ಇಂಗ್ಲೀಷಲ್ಲಿದ್ದಾವ, ಇಲ್ಲ ಬೇರೆ ಭಾಷೆಯಲ್ಲಿದ್ದಾವ?
ಹ್ಞೂ. ಕನ್ನಡದಲ್ಲಿ.
ಕನ್ನಡದಲ್ಲಿ. ಅದ ಕೂಡ್ಸಿ ಹೇಳು, ಕೂಡ್ಸಿ ಹೇಳೋಕ್ಕಾಗಲ್ಲ ಅಂದ್ರೆ ಒಂದೊಂದು ಹೇಳು, ಕೂಡ್ಸ್ಕೊತೀವಿ.
ಹ್ಞೂ.
ಇಲ್ಲ ಬರಿತೀವಿ ಅಂದ್ರೆ ನೋಡ್ಕೊಂಡು ಬರಿ.
ಹ್ಞೂ, ನೋಡ್ಕೊಂಡು ಬರೀ.
ಹಾಂ, ಅದು ಅಲ್ಲಲ್ಲಿ ಸರಿ.
ನೋಡ್ಕೊಂಬ
ಇತ್ತು.
ಹಾಂ ಹಾಂ, ಬರೀ.
ಬರೀ ಬರೆಯಲ್ಲ.
ತೊಡೆ ಮ್ಯಾಕೆ ಮಾಡಿಕೊ ಚೀಟಿ ಬೇಕಾದ್ರೆ. ಒಂದು ಸಾರಿ ಬರೀ, ತಿರ್ಗಾ ನೋಡು, ಯಾವ್ದಾದ್ರು ತಪ್ಪಿದ್ರೆ ತಿದ್ದು ಮಾಡು.
ಹ್ಞೂ ಹ್ಞೂ ಹ್ಞೂ.
ಮೊದಲನೇ ಅಕ್ಷರ ಏನು?
ಒಂಥರ ಬ್ಲರ್ ಬ್ಲರ್ ಕಾಣಿಸ್ತಾ ಇದೆ.
ಒಂದೇ.
ಬ್ಲರ್ ಬ್ಲರ್.
ಮಂಕ್ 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 ಕಾಣ್ತದೆ.
ನೀಟಾಗಿ ಕಾಣಂಗೆ.
ಹಾಂ, ರಾಜ ನೀಟಾಗಿ ಕಾಣುವಂಗೆ ತೋರಿಸು.
ರಾಜ ನೀಟಾಗಿ ಕಾಣೋಂಗೆ ತೋರಿಸು.
ನೀಟಾಗಿ ಕಾಣ್ತದೆ, ಕಾಣ್ತಾ ಇದೆ ತಾನೆ ಅಕ್ಷರ? ಮೊದಲನೇ ಅಕ್ಷರ ಹೆಂಗೆ ಕಂಡದು ಹೇಳು? ಅಕ್ಷರ ಅಲ್ಲಪ್ಪ, ಮೊದಲನೇ ಅಕ್ಷರ ಹೆಂಗೆ ಕಂಡದು?
ಹ್ಞೂ.
ಗೊತ್ತಾಗ್ಲಿಲ್ಲ ಅಂದ್ರೆ ಅಲ್ಲಿ ಬರೀ.
ನೀನು ಅಕ್ಷರ ನೋಡ್ತಿಲ್ಲಪ್ಪ, ಅಲ್ಲೇ ನೋಡು.
ಹ್ಞೂ.
ದೂರಕ್ಕೆ ಸಣ್ಣ ಕಾಣಿಸ್ತವೆ, ಅದು ದಪ್ಪ ಕಾಣೋದಿಲ್ಲ. ನೀನು ಓದು.
ಸಣ್ಣಕ್ಕೆ ಈಗ ಐ ಬರೋದಿಲ್ವಾ, ಸಣ್ಣ ಕಾಣಿಸುತ್ತೆ.
ಹಾಂ ಹಾಂ ಹಾಂ,
ನೀನು ದೂರದಲ್ಲಿ ಟಿವಿ ನೋಡಿದ್ರೆ ಸಣ್ಣ ಕಾಣಿಸಲ್ವಾ, ಹತ್ರದಲ್ಲಿ ಹೋದ್ರೆ ದಪ್ಪ ಕಾಣಿಸಲ್ವಾ, ಹಂಗೆ ದೂರದಲ್ಲಿ ಕಾಣಂಗೆ ಕಾಣಿಸುತ್ತೆ.
ಹಂಗೆ.
ಒಂದೊಂದೇ ಅಕ್ಷರ ಅಬ್ಸರ್ವ್ ಮಾಡು ಒಂದ್ ಕಡೆಯಿಂದ.
ಹಾಂ, ಒಂದೊಂದು.
ಈಗ ಒಂದ್ ಕಡೆ ಆ ಈ ಅಂತ ಹೇಳಿದ್ರುವೆ ಹಂಗೆ ಅಬ್ಸರ್ವ್ ಮಾಡ್ಕೊಬ.
ರಾಜ ಅಕ್ಷರವ ತೋರಿಸು.
ರಾಜ ಅಕ್ಷರವ ತೋರಿಸು.
ನೋಡಿ, ಎಣ್ಣೆ ಹಾಕಿನ ಕಾಣ್ತದ. ಹ್ಞೂ, ಕನ್ನಡದಲ್ಲವೇ ತಾನೆ ಅಕ್ಷರ?
ಹ್ಞೂ.
ಕೇಳ್ತದಲ್ಲ, ಮಾತಾಡು.
ಕಾಣಿಸ್ತು ಕನ್ನಡದಲ್ಲಿದೆ.
ಹಾಂ, ಬರಿಯಪ್ಪ, ಬರೀದ್ರೆ ಹೇಳು.
ಹ್ಞೂ, ಬರೀ ಇವಾಗ.
ಬರೀಕ್ಕಾಗಲಿಲ್ಲ ಅಂದರೆ ಒಂದೊಂದು ಹೇಳು.
ಒಂದೊಂದು ಹೇಳು, ನಾವು ಬರ್ಕತ್ತೀವಲ್ಲ.
ಅವ್ರು ಬರ್ಕೋತಾರೆ.
ಮೊದಲನೇ ಅಕ್ಷರ ಏನು ಹೇಳು?
ನಿಂಗೆ ಹೇಳು ಬರಲ್ಲ, ನಾನು ಬರೆಯಪ್ಪ.
ಹೇಳಕ್ಕಾಯ್ತಾ ಇಲ್ವಾ?
ಹ್ಞೂ, ಒಂಥರ ಸಣ್ಣ.
ಸಣ್ಣಗೆ ಕಾಣೋದು ದೂರದಲ್ಲಿ ಹೇಳೋದು.
ಅಬ್ಸರ್ವೇಷನ್ ಮಾಡು ಅಕ್ಷರ.
ಚೆಂದ ಫುಲ್ ಅಲ್ಲೇ ಅಬ್ಸರ್ವ್ ಮಾಡು. ಮಾಡಿ ಹಂಗೆ ಕಣ್ಣು ಇದು ಮಾಡ್ಕೊಂಡು ನೀಟಾಗಿ ಇದು ಮಾಡ್ಕೊಂಡು ಮಾಡಿ ಬರಿ.
ಅದನ್ನೇ ಗುರುತು ನೋಡಬೇಕು. ಹ್ಞೂ. ಗೊತ್ತಾದ ಗೊತ್ತಾಯ್ತಾ ಇಲ್ವಾ?
ಗೊತ್ತಾಯ್ತಿಲ್ಲ.
ರಾಜ, ನನ್ನ ಕಡೆ ತಿರುಗಿಕೊಂಡು ನೋಡಿ, ನಿನ್ನ ಕಡೆ ತಿರುಗಿಕತ್ತದೆ, ತಿರುಕತಾ.
ರಾಜ, ನನ್ನ ಕಡೆ ತಿರುಗು. ಹ್ಞೂ.
ರಾಜ ಯಾವ ದಿಕ್ಕಲ್ಲನೆ ಕೈ ತೋರಿಸು.
ರಾಜ, ಯಾರಿ ಕಾಲಲ್ಲೇ ಕೈ ತೋರಿಸು.
ಅದು ಕೈ ತೋರಿಸಿದ ಗೊಂಬೆ ಅಥವಾ ನೀನು ತೋರಿಸು.
ಇತ್ತಾಗ ತೋರಿಸ್ತಾರೆ.
ಜೊತೆಗೆ ನಿನ್ನ ಕೈ ನೀಡು, ನಾವು ಅರ್ಥ ಮಾಡ್ಬೇಕಲ್ಲ.
ಇತ್ತ.
ಅಪೂರ್ವ ಆಯಿತು. ರಾಜ, ಅವನಿರೋದು ಸಿಟಿಯಾ ಅಲ್ವಾ ಹೇಳು.
ರಾಜ, ಅವನಿರೋದು ಸಿಟಿಯಾ ಅಲ್ವಾ ಹೇಳು.
ಅದು ಸಿಟಿ ಅಂದರೆ ಹ್ಞೂ ಅಂತದೆ, ಇಲ್ಲ ಇಲ್ಲ ಅಂತದೆ.
ಸಿಟಿಯ ಅಂತ ಕೇಳು.
ಹ್ಞೂ.
ಇತ್ತು ಸಿಟಿಯ ನೀನು ಕೇಳು, ಅದು ಹ್ಞೂ
ಹ್ಞೂ.
ಹ್ಞೂ ಹಾಂ, ಸಿಟಿ ಆದರೆ ಇಲ್ಲರ ಇಲ್ಲ ಅಂತದೆ.
ಅಂತದೆ. ಸಿಟಿಯಾದ ಅಂತ ಕೇಳು.
ಹೆಂಗಂದದ?
ಹ್ಞೂ ಅಂತ.
ಹ್ಞೂ ಅಂದದ.
ಹ್ಞೂ.
ರಾಜ, ಆ ಸಿಟಿ ಹೆಸ್ರ ದಪ್ಪ ಎಲ್ಲಿ ಬರ್ದವ್ರೆ ಆ ಬೋರ್ಡ್ಗೆ ಹೋಗೋನು.
ರಾಜ, ಆ ಸಿಟಿ ಹೆಸ್ರ ದಪ್ಪ ಗೆಲ್ಬಾರ್ದವ್ರೆ, ಆ ಬೋರ್ಡ್ಗೆ ಹೋಗು.
ನೋಡಿ, ಇನ್ನೊಂದು ಕೊಯ್ತದೆ. ಹೋಯ್ತಾ ಇದ್ದ
ಹ್ಞೂ.
ಚೂಟೆ ಮಾತಾಡ್ಬೇಕಲ್ಲ ಮಗ, ಗೊತ್ತಾಗಿಲ್ಲ ಅಂತ ನಿನ್ಗೇನು ಕಪ್ಪಿಗಿದಾವ ಏನು ಮಗ?
ಮಾತಾಡು ಯಾಕೆ? ಹ್ಞೂ.
ಹೋಯ್ತಾ?
ಹ್ಞೂ.
ರಾಜ, ಆ ದೊಡ್ಡ ಬೋರ್ಡ್ ಮೇಲೆ ಕೈ ಮಡ್ಗೋನು.
ರಾಜ, ಆ ದೊಡ್ಡ ಬೋರ್ಡ್ ಮೇಲೆ ಕೈ ಮಡಗು.
ನೋಡಿ, ಮಡಗ್ತದ. ಈಗ ಅದರಲ್ಲಿ ಏಳು ಇಲ್ಲರ ಬರೀ.
ಹ್ಞೂ.
ನಿಂಗೆ ಇದೊಂದು ಚಾನ್ಸು. ಬೋರ್ಡ್ ದೊಡ್ಡದ ಚಿಕ್ಕದ?
ಸಿಕ್ತು.
ಹ್ಞೂ, ಅದ್ರ ಅಕ್ಷರವೇ ತಾನೇ?
ಹ್ಞೂ.
ಹಾಂ, ಮತ್ತು ನೋಡ್ಕೊ ಬರೆಯಪ್ಪ.
ಒಂದು ಅಕ್ಷರನೂ ಕಾಣ್ತಲ್ಲ ನಿನಗಲ್ಲಿ.
ಅಕ್ಷರ ಇರ್ತವೆ, ಬೋರ್ಡ್ ಇದ್ಮೇಲೆ ಅಕ್ಷರ ಇಲ್ದೈತವ?
ಹ್ಞೂ.
ಯಾವಾರು ಇರ್ತವೆ ಅಕ್ಷರ.
ಅದೇನು ಕಾಣ್ತದೆ ಅದು ಬರೀ ಆಯಿತು.
ಈಗ ನಿನ್ಗೆ ಅವಕಾಶ ಆದರೆ ಬರೀ, ಅವಕಾಶ ಇಲ್ಲ ಅಂದರೆ ಇದು ಏಳು, ಏಳಕ್ಕೂ ಆಗೋದಿಲ್ಲ ಬರೀಕ್ಕೂ ಆಗೋದಿಲ್ಲ ಅಂದರೆ ಊಟ ಹಾಕು.
ಹ್ಞೂ.
ನಾವೇನು ಮಾಡೋಕ್ಕಾಗಲ್ಲ, ಅದು ನಿನಗೆ ಸೇರಿದ್ದು.
ಸುಮ್ಮನೆ ಬರೀ, ಅದು ಏನು ಕಾಣ್ತದೆ.
ಅಕ್ಷರ ಗೊತ್ತಾಗ್ತಲ್ಲ ನನಗೆ.
ಒಂಥರ
ಗೆಸ್ ಮಾಡು ಒಂಚೂರು ಗೊತ್ತಾಯ್ತದೆ ನಿಂಗೆ ಗೆಸ್.
ಬರೋದೇ ಇರಲಿ ಮಗ, ಒಂದು ಅಕ್ಷರ ಬರೆದ್ರೆ ನಿನಗೆ ನುಡಿ ದಾಟು ಸಿಕ್ಕುತ್ತೆ.
ಹ್ಞೂ.
ಒಂದು ಅಕ್ಷರ ಹೆಂಗೆ ಗೊತ್ತಾ? ಆ I ಬರಿಬೇಕಂದ್ರೆ ಒಂದಾದ್ಮೇಲೆ ಒಂದು ಸ್ಟೆಪ್ ಬರಲ್ವಾ?
ಹಾಂ, ಹಂಗೆ.
ಅದು ನಿಂಗೆ ಒಂದು ಐಡಿಯಾ ಬರಲ್ವಾ ನೋಡಿದ ತಕ್ಷಣ ಇದು ಸಾ, ಇದು ಆ, ಇದು ಅಳ ಅನ್ಕೊಂಡು ಆ ಥರ ಗೆಸ್ ಮಾಡು ಒಂಚೂರು.
ಹಾಂ ಹಾಂ, ಹಂಗೆ.
ಇದು ಫುಲ್ ನೀಟಾಗಿ ಕಾಣಬೇಕು ಅಂತ ಏನಿಲ್ಲ, ಒಂಥರ ಬ್ಲರ್ ಕಾಣ್ರು ಆ ಥರ ಗೆಸ್ ಮಾಡು ಅಂತ ಹೇಳ್ತಾ ಇರೋದು.
ಬ್ಲರ್ ಬರಲಿ, ಅದು ಹೆಂಗೆ ಕಾಣ್ತದೆ ಅದನ್ನೇ ಬರೀ.
ನೀನು ದೂರದಲ್ಲಿ ನೋಡಿದ ತಕ್ಷಣ ನಿನ್ನ ಫ್ರೆಂಡ್ಸ್ ಅಂತ ನೀನು ಗೆಸ್ ಮಾಡಲ್ವಾ?
ಹ್ಮ್.
ಮುಖ ಆ ಕಡೆ ತಿರ್ಕೊಂಡಿದ್ರೆ ಆ ಥರ ಗೆಸ್ ಮಾಡು ಅಂತ ಹೇಳ್ತಾ ಇರೋದು.
ಬರೀತೀಯಾ? ಹ್ಞೂ, ಬರೀ. ಹಾಂ, ಬರೀ.
ಹ್ಞೂ.
ಹೆಂಗದೆ ಹಂಗೆ ಬರೀ.
ಅಲ್ಲಿ ಏನು ಕಾಣಿಸೋದು ನೀನು ಬರೀ.
ಅಲ್ಲ, ಹೆಂಗೆ ಕಾಣ್ತದ ಹಂಗೆ ಬರೀ ನೀನು.
ಒಂದು ಅಕ್ಷರ ಬರೆದಿದ್ಯಾ?
ಈ ಥರ ಗೊತ್ತು.
ಅಕ್ಷರ ಆಗ್ಬೇಕಲ್ಲಪ್ಪ.
ಅಲ್ಲಿ ಏನು ಕಾಣಿಸೋದು ಅದು ಬರೀ.
ಅಲ್ಲಿ ಹೆಂಗೆ ಕಾಣ್ತದ ಅದನ್ನೇ ಬರಿ.
ಇಲ್ಲ, ಸುಮ್ಮನೆ ಗೀಟಿದ್ರೆ ಹೆಂಗಪ್ಪ ಗೊತ್ತಾಗೋದು?
ಹ್ಮ್.
ಅಕ್ಷರ ಆಗ್ಬೇಕದು, ಯಾವ್ದಾರು ಆಗಲಿ ಅಕ್ಷರ ಆಗ್ಬೇಕಲ್ಲ. ಸುಮ್ಮನೆ ಒಂದು ಗೀಟ್ ಹೇಳ್ಬಿಟ್ಟು ಯಾವುದು ಅಂತ ಕಂಡಿಡ್ದು ಹಂಗಾಗಲ್ಲ.
ಅದೇ ಅದೇ.
ಅಕ್ಷರ ಅದಲ್ಲಪ್ಪ.
ಹ್ಞೂ.
ಏಳು ಗೊತ್ತಾಗೋದಿಲ್ವ ನಿನಗೆ?
ತಾ ತಾತ.
ಹಾಂ ಹಾಂ, ಬರೀ ತಾ ಅಂತ.
ಮುಂದಕ್ಕೆ ನೋಡಂಗೆ.
ಹ್ಞೂ
ಮುಂದಕ್ಕೆ ಏಳನೇದು ನೋಡು ರಾಜ, ಏಳನೇದು ತೋರ್ಸೋನು.
ರಾಜ. ಎರಡನೇದು.
ಹಾಂ, ನೋಡಿ, ತಾ ಅಂತ ಬರ್ದಲ್ಲ, ಏಳನೇದು ಬರೀ. ಇಲ್ಲ, ಏಳು. ಏಳನೇದು ಏನಿದು? ಈಗ ಇನ್ನೊಂದು ಬರೆದ್ರೆ ಒಂದು ದಾಟಿ ಸಿಕ್ಕುತ್ತೆ.
ಹ್ಮ್.
ಹ್ಞೂ.
ಬರೀ ಬರೀ, ಅದೇನದೆ ಬರೀ.
ಹ್ಮ್.
ಅದೇನು
ಹ್ಞೂ, ಏಳನೇದು ಬರೀ ರಾಜ.
ರಾಜ.
ಮೂರನೇದು ಬರೀ ಅನ್ನು.
ಮೂರನೇದು ಬರಿ.
ಹಾಂ, ಮೂರನೇದು ತೋರಿಸ್ತದೆ ಬರೀ. ಮೂರನೇದು ಹೆಂಗಿದೆದು?
ನೆಕ್ಸ್ಟ್ ಯಾವ ಅಕ್ಷರ?
ಮೂರನೇದು ಎರಡು ಬರೆದಿದ್ದಿಲ್ಲಪ್ಪ.
ಹ್ಮ್.
ತಾರ ಆಯಿತು, ಮುಂದೆ ಕೇಳು.
ಮೂರನೇದು. ಹ್ಞೂ
ನೆಕ್ಸ್ಟ್ ಶಿವಾರ ಅಂತ ಬರ್ತದಲ್ಲ, ಹಂಗೆ ಲೈನಾಗಿರ್ತವೆ
ಹ್ಞೂ.
ಹ್ಮ್.
ಅದು ಸ್ಟೆಪ್ಪಲ್ಲಿ.
ನೀವು ಶಿವಾರ ಅಂದ್ಬಿಟ್ಟು ಅವನು ಶಿವಾರ ಬರೆದ್ಬಿಟ್ಟು ನಮಗೆ ಅದು ಬೇರೆ.
ಓ, ಆಮೇಲೆ ಅಲ್ಲಿ ಬರ್ಗಿರ್ಬಿಟ್ಟು ಅದು ಲೈನಾಗಿರ್ ನೀವು ಹೇಳ್ತಾ ಇರೋದು ಉದಾಹರಣೆಗೆ.
ಏನು ಮಾಡಿ ಐಕು ಕೆಲಸ ದೊಡ್ಡವ್ರಿಗೆ ಅದೇ ಒಂಥರ
ಹೆದರ್ಕೋಬೇಡ, ಏನಿಲ್ಲ.
ಅದೇನು
ಏನೂ ಇಲ್ಲ, ನೀನು ಧೈರ್ಯವಾಗಿ
ಎದಕ್ಕೂ ಅಂತದ್ದು ಏನಿಲ್ಲ.
ಏನಿದೆ ಎಲ್ಲ ಇಲ್ಲ ಕೂತಿಲ್ವೇ?
ಬರೋಕ್ಕೆ ಕಾಣ್ತಾನೆ ಅಷ್ಟು ಮಾಮೂಲು ಮುಖ ಬರೀತೀಯ.
ಎಲ್ಲ ನಿಮ್ಮವರೇ ಅಲ್ವಾ, ನಾವೇನು ಮಾಡ್ತೀವಿ ನಿನ್ನ ಪಾಪ. ಮೂರನೇದು ಹೆಂಗಿದಲ್ಲಪ್ಪ
ಕಾಣ್ತೆ? ಇನ್ನೊಂದ್ಸಲ ಕೇಳು, ರಾಜ ಕಾಣ್ತದ ನೀಟ ತೋರ್ಸು.
ರಾಜ?
ರಾಜ.
ಮೂರನೇದ ನೀಟಾಗಿ ತೋರಿಸು.
ಮೂರನೇದ ನೀಟಾಗೆ ತೋರಿಸು.
ನೋಡಿ, ಈಗ ಮೂರನೇದು ಕಾಣ್ತದೆ ಬರೀ. ಆಯಿತಾ?
ಕಾಣ್ತಪ್ಪ? ಮಾತಾಡು, ಏನಿಲ್ಲ ಅಂತ.
ಹ್ಞೂ.
ಕಾಣ್ತಾ ಇಲ್ವಾ?
ಅದೇ ತಾನೇ ಮೂರನೇದು ಅಕ್ಷರ ಅಲ್ಲಪ್ಪ.
ಎರಡು ಅಕ್ಷರನ ಮೂರು ಅಕ್ಷರನ?
ಆ ಕಡೆ ಲೈಟಾಗಿ ಒಂಚೂರು ಅಬ್ಸರ್ವ್ ಮಾಡು.
ದೂಕ್ಕಿದೇನಾ? ಇಲ್ಲ, ಹತ್ತಕ್ಕಿದೇನಾ?
ಹ್ಞೂ.
ಹಾಂ, ಈಗ ಬರೀ ನೋಡಿ, ಏಳು ಆಯ್ತಾ ಇಲ್ವಾ?
ಹ್ಞೂ.
ನೋಡು, ತಾವಾಗ.